ಮುಂದೆ ಹೋಗ್ಬೇಡಿ, ಮುಂದೆ ಹೋಗ್ಬೇಡಿ, ಬೇಡ.
ಏ ಅಣ್ಣ ಕುಮಾರಣ್ಣ, ಈ ಕಡೆ ಬಾಣ, ಆಪೋಸಿಟ್ ಲೈಟ್ ಯಾಕೆ ಕೊಡ್ತಾ ಇದೀನಿ ನೀನು?
ಸ್ವಲ್ಪ ಈ ಕಡೆ ಬನ್ನಿ ಸರ್.
ಹಿಂದಕ್ಕೆ ಬಾ, ಹಿಂದೆ. ಅಣ್ಣ, ಹಿಂದಕ್ಕೆ ಬಂದು ಜೂಮ್ ಹಾಕೋಣ.
ಹಿಂದೆ ಬರ್ರಪ್ಪ.
ಹಿಂದೆ ಬಾಡಿ ಅಣ್ಣ, ಹಿಂಗೆ ಅಲ್ಲಿ ಮುಂದಕ್ಕೆ ಹೋಯ್ತವ್ರೆ ನೀನು.
ಲೋಕಸಭೆಯ karnataka ದ ಮೊದಲ ಹಂತದ ಮತದಾನ ಪ್ರಾರಂಭವಾಗಿದೆ. 14 ಕ್ಷೇತ್ರಗಳಲ್ಲಿ ಇವತ್ತು ಮತದಾನ ನಡೀತಾ ಇದೆ. ಅದು ನಮ್ಮ ತುಮಕೂರು ಕ್ಷೇತ್ರದಲ್ಲಿಯೂ ಕೂಡ ಇವತ್ತು ಮತದಾನ ಪ್ರಾರಂಭವಾಗಿದೆ. ಈ ದೇಶದ ಪ್ರಜೆಗಳಾಗಿ ನಾವೆಲ್ಲರೂ ಕೂಡ ನಮ್ಮ ಕರ್ತವ್ಯ ಮತ್ತು ಜವಾಬ್ದಾರಿ ಮತದಾನ ಮಾಡುವಂಥದ್ದು. ಜೊತೆಗೆ ಪ್ರಜಾಪ್ರಭುತ್ವ ಯಶಸ್ವಿಯಾಗಬೇಕಾದರೆ ಪ್ರತಿಯೊಬ್ಬ ಪ್ರಜೆಯೂ ಕೂಡ ತನ್ನ ಕರ್ತವ್ಯವನ್ನು ನಿಷ್ಠೆಯಿಂದ, ಶ್ರದ್ಧೆಯಿಂದ ಪ್ರತಿಯೊಬ್ಬರೂ ಕೂಡ ಮಾಡಬೇಕಾಗಿರುವಂಥದ್ದು. ಅದರಲ್ಲಿಯೂ ಕೂಡ ಮತದಾನ ಮಾಡುವ ಮೂಲಕ ತಮ್ಮ ಒಬ್ಬ ಪ್ರತಿನಿಧಿಯನ್ನು ದೇಶದಲ್ಲಿ ಆಯ್ಕೆ ಮಾಡಿಕೊಳ್ಳುವಂತಹ ಒಂದು ಅವಕಾಶ ಜನಗಳಿಗಿದೆ. ಏಕೆಂದರೆ ಜನಗಳೇ ನಾಯಕರಾಗಿರುವಂತಹ ಅವರು ಅವರ ಪ್ರತಿನಿಧಿಯನ್ನಾಗಿ ಆಯ್ಕೆ ಮಾಡಿಕೊಳ್ಳುವಂತಹ ಒಂದು ಅವಕಾಶ ಇವತ್ತು ನಮ್ಮ ಸಂವಿಧಾನ ನಮಗೆ ಕೊಟ್ಟಿರುವಂಥದ್ದು. ಹಾಗೆ ಇವತ್ತೆಲ್ಲರೂ ಕೂಡ ತಮ್ಮ ತಮ್ಮ ಮತದ ಮಹತ್ವವನ್ನು ಅರಿತು ಪ್ರತಿಯೊಬ್ಬರೂ ಕೂಡ ಮನೆಯಿಂದ ಬಂದು ಓಟನ್ನು ಹಾಕುವಂಥ ವ್ಯವಸ್ಥೆಯನ್ನು ಮಾಡಬೇಕು. ಇವತ್ತು ಓಟ್ ಮಾಡೋದಕ್ಕೆ ತುಂಬ ಅನುಕೂಲಗಳನ್ನು, ಸೌಕರ್ಯಗಳನ್ನು ಮಾಡಿಕೊಟ್ಟಿದೆ. ಇವತ್ತು 80 ವರ್ಷ ಮೇಲ್ಪಟ್ಟವರು ಮನೆಯಲ್ಲೇ ಕುಳಿತು ಮತದಾನ ಮಾಡುವಂಥದ್ದು. ಮತದಾನ ಕ್ಷೇತ್ರಕ್ಕೆ ಬಂದಾಗ ಅಂಗವಿಕಲರಿಗೆ ವೀಲ್ ಚೇರ್ ಇಟ್ಟಿದ್ದಾರೆ ಮತ್ತು ಬೇಕಾದ ಸೌಕರ್ಯಗಳು, ನೀರಿನ ಸೌಕರ್ಯಗಳು ಎಲ್ಲವನ್ನೂ ಇವತ್ತು ಒದಗಿಸಿಕೊಟ್ಟು ಯಾವುದೇ ತೊಂದರೆ ಆಗದಾಗೆ ಮತದಾನ ಮಾಡುವವರಿಗೆ ಪ್ರತಿಯೊಂದು ವ್ಯವಸ್ಥೆ ಇರಬೇಕು ಅಂತ ತಿಳ್ಕೊಂಡು ಇವತ್ತು ಬಹಳಷ್ಟು ಅನುಕೂಲಗಳನ್ನು ಮಾಡಿಕೊಟ್ಟಿದ್ದಾರೆ. ಈ ಅನುಕೂಲ ಇದೆ ಅನ್ನೋ ಪ್ರಶ್ನೆ ಅಲ್ಲ, ಇದು ನಮ್ಮೆಲ್ಲರ ಜವಾಬ್ದಾರಿ. ಇದು ಪ್ರತಿಯೊಬ್ಬ ಕರ್ತವ್ಯನ ಪ್ರತಿಯೊಬ್ಬ ಪ್ರಜೆಯ ಕರ್ತವ್ಯ ಆಗಿರುವಂಥದ್ದು. ನಾವೆಲ್ಲರೂ ಕೂಡ ಏನೇ ಆಗಲಿ, ಏನೇ ಆಗಲಿ, ಏನೇ ಇರಲಿ, ನಾವೆಲ್ಲ ಭಾರತೀಯ ಪ್ರಜೆಗಳು ಅನ್ನುವಂಥ ಭಾವನೆ ನಮ್ಮೆಲ್ಲರಿಗೂ ಕೂಡ ಇರಬೇಕಾಗಿರುವಂಥದ್ದು. ಈ ಪ್ರಜೆಗಳಾಗಿ ನಾವೆಲ್ಲರೂ ಕೂಡ ನಮ್ಮ ನಮ್ಮ ಕರ್ತವ್ಯಗಳನ್ನು ಪ್ರತಿಯೊಬ್ಬರು ಕೂಡ ನಿರ್ವಹಿಸಬೇಕಾಗಿದೆ. ಆ ನಿಟ್ಟಿನಲ್ಲಿ ನಾನು ಕೂಡ ಇವತ್ತು ನಮ್ಮ ಮಠದ ಪರಂಪರೆಯಂತೆ ನಮ್ಮ ಪರಮ ಪೂಜ್ಯರು ಬಹಳಷ್ಟು ವರ್ಷಗಳ ಕಾಲ ಮತದಾನ ಮಾಡಿದಂತಹವರು, ಬಹುಶಃ ನಮ್ಮ karnataka ದಲ್ಲಿ ಹೆಚ್ಚು ಮತದಾನ ಮಾಡಿರುವಂತಹವರು ಪರಮಪೂಜ್ಯ ಶಿವಕುಮಾರ ಮಹಾಸ್ವಾಮಿಗಳವರು ಅಂತ ಭಾವಿಸಬೇಕಾಗಿರುವಂಥದ್ದು. ಅದೇ ರೀತಿಯೇ ನಮ್ಮ ಮಠದಲ್ಲಿರುವಂತಹ ಮತಗಟ್ಟೆಗೆ ಹೋಗಿ ಇವತ್ತು ಮತವನ್ನು ಚಲಾಯಿಸಿ ಬಂದಿದ್ದೇನೆ.
ಬುದ್ಧಿ, ಈಗ ನಗರ ಪ್ರದೇಶಗಳಲ್ಲಿ, ಈಗ ಗ್ರಾಮಾಂತರ ಪ್ರದೇಶಗಳಲ್ಲಿ ವೋಟಿಂಗ್ ಪರ್ಸೆಂಟೇಜ್ ಜಾಸ್ತಿ ಆಗುತ್ತೆ, ನಗರ ಪ್ರದೇಶಗಳಲ್ಲಿ ಕಡಿಮೆ ಆಗಲ್ಲ, ಕಡಿಮೆ ಆಗುತ್ತೆ. ಯಾಕೆ ವಿದ್ಯಾವಂತರೇ ಹಂಗೆ ಮಾಡ್ತಾರೆ?
ನನ್ನ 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 ವೈಯಕ್ತಿಕ ಒಂದು ಅಭಿಪ್ರಾಯ ಅಂದರೆ 100ಕ್ಕೆ 100ರಷ್ಟು ಮತದಾನ ಆಗಬೇಕಿದು. ಅದೇ ಒಂದು ನ್ಯಾಯಯುತವಾದ ಮತದಾನ ಅಂತೇಳಿ ಭಾವಿಸಬೇಕಾಗಿರುವಂಥದ್ದು. ಇವತ್ತು ಮತದಾನ ಕಡ್ಡಾಯ ಮಾಡಿಲ್ಲ, ಅದೊಂದು ದೊಡ್ಡ ದುರಂತ. ಇವತ್ತು ಮತದಾನವನ್ನು ಕಡ್ಡಾಯ ಮಾಡಿದ್ರೆ ಈ ಒಂದು ಪರಿಸ್ಥಿತಿ ಬರೋದಿಲ್ಲ. ಆದ್ದರಿಂದ ಎಲ್ಲಿವರೆಗೆ ಮತದಾನ ಕಡ್ಡಾಯ ಮಾಡೋದಿಲ್ಲ ಅಲ್ಲಿವರೆಗೂ ನಾವು ಜಾಗೃತರಾಗೋದಿಲ್ಲ. ಆದ್ದರಿಂದ ಇವತ್ತು ಪಟ್ಟಣದವರಿರ್ಬೋದು, ಹಳ್ಳಿಯವರು, ಇವತ್ತು ಹಳ್ಳಿ ಜನಗಳೇ ಎಷ್ಟೋ ಜಾಗೃತರಾಗಿದ್ದಾರೆ. ಪ್ರತಿಯೊಬ್ಬರು ಬಂದು ಇವತ್ತು ಮತದಾನ ಮಾಡ್ತಾಯಿದ್ದಾರೆ. ಇವತ್ತು ವಿದ್ಯಾವಂತರನ್ಸ್ಕೊಂಡಂತಹವರು, ಓದ್ದಂತಹವರು ಅವರು ಮತದಾನದಿಂದ ದೂರ ಸರಿಯುವಂಥದ್ದಾಗ್ತಾಯಿದೆ. ಅದಾಗಬಾರ್ದು. ಇದು ಅವಿದ್ಯಾವಂತ ಇರಲಿ, ವಿದ್ಯಾವಂತ ಇರಲಿ, ಯಾರೇ ಆಗಲಿ, ನಾವು ಈ ದೇಶದ ಒಬ್ಬ ಪ್ರಜೆ ಅಂತೇಳಿ ಭಾವಿಸಿ ಮತದಾನವನ್ನು ಮಾಡಬೇಕು.
ಕಡ್ಡಾಯ ಮಾಡಬೇಕನ್ನುವಂತ ನಮ್ಮ ಆಗ್ರಹ.
ನನ್ನದು ಅಭಿಪ್ರಾಯ ಅದೇನೇ, ಕಡ್ಡಾಯ ಆಗಲೇಬೇಕು, 100ಕ್ಕೆ 100 ಮತದಾನ ಆಗಬೇಕು ಅನ್ನೋ ಅಭಿಪ್ರಾಯ ನನ್ನದು.
ಯಾವ ಕೊಂಡ್ಕೊಂಡ್ರಿ?
ಹೋಗಿ ವೋಟ್ ಮಾಡೋಗಿ ಆ ಕಡೆ ಹಸು.
57 367.
ಮಂಜು ಲೋಗೋ ತೆಗಿ.
ಸಾಕಮ್ಮ, ಅದು ಎಷ್ಟೊಂದು ಆಗ್ತದೆ.
ನಡ್ರಿ ಎಲ್ಲ ಆ ಕಡೆ. ಈ ಕಡೆ ಬಂದ್ಬಿಡು, ಎಲ್ಲ ಹಿಂದೆ ಬಿಡು.
ಸರ್, ಈ ಕಡೆ ನಿಮಗೆ ಬನ್ನಿ.
ರೇಣುಕಾ ಬಲ್ ಜಾನ ಕಾಣ, ರೇಣುಕಾ ಭಾರಿ ಜನ.
ಮುಂದಿನ ಸಲ ಮಾಜಿ MP.